ಸರ್, ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನ ಸರ್. RCB ಬ್ಯಾಟಿಂಗ್ ತಾಕತ್ತೇನು ಅನ್ನೋದು ಇವತ್ತು ತೋರಿಸಿದ್ದಾರೆ. Super batting. DK ನಮಗ್ ದೇವರು. 16 ಇಯರ್ಸ್ ಆದ್ರೂ ಕಪ್ ಗೆದ್ದಿಲ್ಲ. 5 ಮ್ಯಾಚ್ ಕಂಟಿನ್ಯೂ ಸೋತಿದೀವಿ. ಆದ್ರೂ ಯಾವ ಟೀಮ್ಗೆ ಈ ತರ ಕ್ರೇಜ್ ಇದೆ ನೀವೇ ಹೇಳಿ. RCB for life, RCB for life. Jai RCB ಅಷ್ಟೇ.
ಜೈ RCB, ಜೈ ಬ್ಯಾಂಗ್ಳೂರು, ಜೈ ಕರ್ನಾಟಕ. ಇವತ್ತು ಬಹಳ ಚೆನ್ನಾಗಿತ್ತು, ತುಂಬಾ ಗೆಲ್ಲೋ ಹತ್ರನೇ ಇತ್ತು. ಎಲ್ಲರೂ ಏನೋ ಸ್ವಲ್ಪ ಪ್ರಯತ್ನ ಮಾಡಬೇಕಿತ್ತು, ಎಲ್ಲ ಮಾಡಿದ್ದಾರೆ. DK full ತುಂಬಾ ಚೆನ್ನಾಗಿ ಆಡಿದ್ದಾರೆ, ಡುಪ್ಲೆಸಿಸ್ ಆಡಿದ್ದಾರೆ, Virat Kohli ಆಡಿದ್ದಾರೆ. ಇರ್ಲಿ, ಇನ್ನೊಂದು 4 ಬಾಲ್ ಸಿಕ್ಕಿದ್ರೆ ಇವತ್ತು ಗೆಲ್ತಿದ್ವಿ. RCB RCB ಆದ್ರೂ ಕೂಡ ನಾವು ಫ್ಯಾನ್. ಎಷ್ಟು ಸಲ ಸೋತ್ರು RCB fan ಅಂತ ಕಮ್ಮಿ ಆಗಿಲ್ಲ. RCB.
ನಾವ್ ಎಷ್ಟ್ ಸತಿ ಸೋದ್ರು RCB fan ಆಗಿರ್ತೀವಿ, ಯಾವತ್ತೂ RCB ಬಿಡಲ್ಲ ಅಷ್ಟೇ. ಜೈ RCB.
ಈ ಸಲ ಅಲ್ಲ ಅಂದ್ರೆ ನೆಕ್ಸ್ಟ್ ಸಲ ಕಪ್ ನಮ್ದೇ ನಮ್ದೇ.
RCB.
Match super ಆಗಿತ್ತು. ಇನ್ನೊಂದು 20 ರನ್ ಕಮ್ಮಿ ಓಡಿಸ್ಕೋಬೇಕಾಯ್ತು ಅಷ್ಟೇ. ಸೂಪರ್ ಆಗಿತ್ತು.
ಸೂಪರ್ ಪೈಸಾ ವಸೂಲ್ ಮ್ಯಾಚ್. ಕಂಗ್ರಾಚುಲೇಷನ್ಸ್, ಇಬ್ರು ಚೆನ್ನಾಗ್ ಆಡಿದ್ದಾರೆ.
ಚೆನ್ನಾಗಿ ಆಡಿದ್ರು ಸರ್, ಚೆನ್ನಾಗಿ ಅವ್ರ ಪ್ರಯತ್ನ ಚೆನ್ನಾಗಿತ್ತು.
RCB.
ಈ ಸಲ ಕಪ್ ನಮ್ದೇ, ಯಾರಿಗೂ ಸಿಗಲ್ಲ. RCB ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಗೆಲ್ದೆ ಗೆಲ್ತಾರೆ.
ಮ್ಯಾಚ್ ಇತ್ತು. DK ಅವರು 85 ರನ್ಸ್ ಹೊಡೆದ್ರು, ತುಂಬಾ ಅಮೇಸಿಂಗ್ ಆಗಿತ್ತು. 25 ರನ್ಸ್ ಹೊಡೆದಿದ್ರೆ RCB ಗೆದ್ಬಿಡೋರು. ಒಂದು ಫಾಫ್ ಟು ಪ್ಲೆಸಿಸ್ ಒಂದು 25 ರನ್ಸ್ ಎಕ್ಸ್ಟ್ರಾ ಹೊಡೆದಿದ್ರೆ ಗೆಲ್ಲೋ ಎಲ್ಲ ಚಾನ್ಸಸ್ ಇತ್ತು. ನಾವು ಮೈಸೂರಿಂದ ಈ ಮ್ಯಾಚ್ ನೋಡಕ್ ಬಂದಿದ್ದೀವಿ. ನಾವು Virat Kohli ಬ್ಯಾಟಿಂಗ್ ನೋಡ್ಬೇಕಂತಾನೆ ಬಂದಿರೋದು. Thank you.
So ಇವತ್ತು ಫಸ್ಟ್ ಆಫ್ ಆಲ್ ಪೈಸಾ ವಸೂಲ್ match. So it was interesting, ಬಹಳ ಚೆನ್ನಾಗಿತ್ತು match. Yeah, first innings SRH ಮತ್ತು RCB ಅವ್ರದ್ದು ಮ್ಯಾಚ್ ಚೆನ್ನಾಗಿತ್ತು. RCBದವ್ರದ್ದು ಲೈಕ್ Virat Kohli ಮತ್ತೆ ಚೆನ್ನಾಗಿ ಹೊಡೆದಿದ್ರೆ ಚೆನ್ನಾಗಿ ಅಂದರೆ ಸ್ಕೋರ್ ಆಗ್ತಾ ಇತ್ತು. ಮತ್ತು ವೀಲ್ ಜಾಕ್ಸನ್ ಬೇಗ ಔಟ್ ಆದ. ಸೊ ಅದು ಬಿಟ್ಟು like 10 to like 10 balls difference in the means like match, like but match was bit interesting. ಭಾಳ ಮ್ಯಾಚ್ ಭಾಳ ಇಂಟ್ರೆಸ್ಟಿಂಗ್ ಇತ್ತು.